Hello everyone, welcome back to my YouTube channel. ಇವತ್ತು ಸಾಂಬಾರ್ ಈರುಳ್ಳಿ ಉಪಯೋಗಿಸ್ಕೊಂಡು ಬೇಳೆ ಸಾರನ್ನ ಹೇಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಏನೇನ್ ಬೇಕು ಅಂತ ನೋಡೋಣ ಬನ್ನಿ. ಸಾಂಬಾರ್ ಈರುಳ್ಳಿ ತಗೊಂಡಿದ್ದೀನಿ, ಹಾಗೆ ಎರಡು ಟೊಮ್ಯಾಟೊ, ಎರಡು ನಾರ್ಮಲ್ ಈರುಳ್ಳಿಯನ್ನ ತಗೊಂಡಿದ್ದೀನಿ. ಸಾಂಬಾರ್ ಈರುಳ್ಳಿ ತುಂಬಾ ಚಿಕ್ಕ ಸೈಜ್ ಇರೋದ್ರಿಂದ ಕ್ಲೀನ್ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಿದ್ರೆ ನೀವು ಇದನ್ನ ಒಂದು ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆ ಹಾಕಿದ್ರೆ ಕ್ಲೀನ್ ಆಗಿ ಸಿಪ್ಪೆನ ಬಿಡಿಸಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಎರಡು ಈರುಳ್ಳಿ, ಒಂದ್ ಗಡ್ಡೆ ಬೆಳ್ಳುಳ್ಳಿ, ಹಾಗೆ ಟೊಮೆಟೊವನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಬೇಳೆ ಸಾರು ಮಾಡ್ಕೋಬೇಕು ಅಂದ್ರೆ ನಾನು ಒಂದ್ ಟ್ವೆಂಟಿ ಮಿನಿಟ್ಸ್ ಮುಂಚೆನೆ ಬೇಳೆನ ಕ್ಲೀನಾಗಿ ವಾಶ್ ಮಾಡಿ ಒಳ್ಳೆ ನೀರಿಗೆ ಹಾಕಿ ನೆನೆಸ್ಬಿಟ್ಟಿರ್ತೀನಿ. ಚೆನ್ನಾಗಿ ಬೇಯುತ್ತೆ ಹಂಗ್ ಮಾಡೋದ್ರಿಂದ. ನೋಡಿ, ಈರುಳ್ಳಿ ಎಲ್ಲ ಈ ತರ ನೀರಲ್ಲಿ ನೆನೆ ಹಾಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದ್ರಲ್ಲಿ ಫಂಗಸ್ ಆ ತರ ಎಲ್ಲ ಇರುತ್ತೆ, ಹಾಗಾಗಿ ನೀರಲ್ಲಿ ಈ ತರ ಮಾಡ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡ್ರೆ ಅದೆಲ್ಲ ಹೊರಟೋಗುತ್ತೆ. ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ನೆನೆ ಹಾಕೊಂಡಿರೋ ಬೇಳೆಯನ್ನ ಹಾಕೊಳ್ತಾ ಇದ್ದೀನಿ. ಈ ತರ ಬೇಳೆ ಚೆನ್ನಾಗಿ ನೆಂದಿದ್ರೆ ಬೇಗನೆ ಬೇಳೆ ಬೇಯುತ್ತೆ. ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನ ಚೆನ್ನಾಗಿ ಸಿಪ್ಪೆ ತೆಗೆದು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ, ಜೀರಿಗೆ ಜೊತೆಗೆ ಈರುಳ್ಳಿ ಜಾಸ್ತಿ ಹಾಕೊಂಡ್ರೆ ಈ ಬೇಳೆ ಸಾರಂತೂ ತುಂಬಾನೇ ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಜೊತೆಗೆ ಒಂದು ಟೊಮೆಟೊ ಹಣ್ಣು ಕೂಡ ಹಾಕೊಳ್ತಾ ಇದ್ದೀನಿ. ನಂತರ ಒಂದು ಈರುಳ್ಳಿಯನ್ನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ ನಾನು. ನಾರ್ಮಲ್ ಈರುಳ್ಳಿ ಇದು, ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಕೂಡ ಹಾಕೋಬೇಕು, ತುಂಬಾನೇ ಚೆನ್ನಾಗಿರುತ್ತೆ ಕಲರ್ ಕೂಡ. ಕಲ್ಲುಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ತಾ ಇದ್ದೀನಿ. ನಂತರ ಲಿಡ್ ಮುಚ್ಚಿ ಮೂರರಿಂದ ನಾಲ್ಕು ವಿಷಲ್ ಆಗೋ ತನಕ ಬಿಟ್ಬಿಡೋಣ ಕುಕ್ಕರನ್ನ. ಹಾಗೆ ಹುಣಸೆ ಹಣ್ಣನ್ನ ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿನೀರು ಹಾಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೂ ಉಪ್ಪನ್ನು ಹಾಕೊಳ್ಳೋದ್ರಿಂದ ಹುಣಸೆ ಹಣ್ಣು ಬೇಗನೆ ಕಿವುಚ್ಕೋಬಹುದು, ಅಂದ್ರೆ ಕ್ಲೀನಾಗಿ ರಸ ಬಿಡುತ್ತೆ. ನೀರ್ ಜೊತೆ ಉಪ್ಪು ಅರಿಶಿನ ಸೇರಿಸ್ಕೊಳ್ಳೋದ್ರಿಂದ ಬೇಗ ಹುಣಸೆಹಣ್ಣು ನೆನೆಯುತ್ತೆ ಅಂತ ಹೇಳ್ಬೋದು. ಚೆನ್ನಾಗಿ ನೋಡಿ, ಬಿಸಿನೀರಲ್ಲಿ ಹಾಕೊಳ್ಳೋದ್ರಿಂದ ಬೇಗ ಈ ತರ ಕಿವುಚ್ಕೊಂಡ್ರೆ ರಸ ಬಿಡುತ್ತೆ, ಸಾಫ್ಟ್ ಆಗ್ಬಿಟ್ಟಿರುತ್ತೆ ಆಲ್ರೆಡಿ. ಈ ತರ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ ಹುಣಸೆಹಣ್ಣೆಲ್ಲ ಎತ್ತಿ. ನಂತರ ನಾನು ಸಾಂಬಾರ್ ಈರುಳ್ಳಿನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದನ್ನ ತೆಗೆದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತೀನಿ. ಬೇಕು ಅಂದ್ರೆ ನೀವು ಇಡೀ ಪೀಸ್ಗಳನ್ನು ಹಾಕೊಳ್ಬಹುದು, ತುಂಬಾನೇ ಚೆನ್ನಾಗಿರುತ್ತೆ. ಫುಲ್ ಫುಲ್ ಚಿಕ್ಕ ಚಿಕ್ಕ ಸೈಜ್ ಇರೋದ್ರಿಂದ ಹಾಗೇನು ಕೂಡ ಹಾಕೊಳ್ಬಹುದು. ನಾನು ಕೆಲವೊಮ್ಮೆ ಹಾಗೇನು ಹಾಕೊಳ್ತೀನಿ. ಇದು ಇಡ್ಲಿಗೆ ಮಾಡ್ಕೊಳ್ತಿರೋದ್ರಿಂದ ನಾನು ಈ ತರ ಕಟ್ ಮಾಡ್ಕೊತೀನಿ. ಇಡ್ಲಿ ಜೊತೆ ಈ ಸಾಂಬಾರ್ ತುಂಬಾನೇ ಚೆನ್ನಾಗಿರುತ್ತೆ. ನಾಲ್ಕು ಇಡ್ಲಿ ತಿನ್ನೋರು ಮತ್ತೆರಡು ಇಡ್ಲಿನ ತಿಂತಾರೆ ಅಂತ ಹೇಳ್ಬಹುದು. ನೋಡಿ, ವಿಷಲಾಗಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ.
ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ. ನೀರು ಸ್ವಲ್ಪ ಕಡಿಮೆನೇ ಹಾಕೊಳ್ಬೇಕು ಬೇಳೆ ಬೇಯಿಸ್ಕೊಳ್ಬೇಕಿದ್ರೆ. ನೀರು ತುಂಬ ಹಾಕೊಂಡ್ರೆ ನಾವು ಈ ಥರ ಸ್ಮ್ಯಾಶ್ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ, ಬೇಗ ಸ್ಮ್ಯಾಶ್ ಆಗೋದಿಲ್ಲ, ಬೇಳೆ ಬೇಗ ಈ ಥರ ಸ್ಮ್ಯಾಶ್ ಆಗಿ ಆಗೋದಿಲ್ಲ, ಹಾಗೆ ಉಳಿದು ಬಿಡುತ್ತೆ. ಹಾಗಾಗಿ ಕ್ಲೀನಾಗಿ ಕಡಿಮೆ ನೀರು ಹಾಕೊಂಡು ಈ ಥರ ಬೆಂದ ನಂತರ ಈ ಥರ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ತಿರ್ಗಿಸ್ಕೊಳ್ಳಿ, ಫುಲ್ಲು ಚೆನ್ನಾಗಿ ಮಸ್ಕೊಳ್ಳಿ. ಅದು ಒಂಥರ ಮೊಸರು ಥರ ಆಗಬೇಕು ಬೇಳೆ ಎಲ್ಲ, ಅಂದರೆ ಆ ಥರ ಗಟ್ಟಿ ಗಟ್ಟಿ ಇರೋದೆಲ್ಲ ಕ್ಲೀನಾಗಿ ಈ ಥರ ಆಗಬೇಕು. ಆವಾಗ ತುಂಬಾನೇ ರುಚಿ ಇರುತ್ತೆ. ನೋಡಿ, ಇವಾಗ ಅದರಲ್ಲಿರೋದನ್ನೆಲ್ಲ ಸಪ್ರೇಟ್ ಹಾಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಸಾಂಬಾರು ಮಾಡ್ಕೊಳ್ಳೋದ್ರಿಂದ ಮತ್ತೆ ಅದೇ ಕುಕ್ಕರ್ಗೆ ಎಣ್ಣೆ ಹಾಕೊಂಡು ಸಾಸಿವೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಹೇಳ್ತಿದ್ದಂಗೆ ಸ್ವಲ್ಪ ಜೀರಿಗೆ ಕೂಡ ಹಾಕೊಳ್ಳೋಣ. ಜೀರಿಗೆ ಜಾಸ್ತಿನೇ ಹಾಕಿದ್ರೆ ತುಂಬಾನೇ ರುಚಿ ಇರುತ್ತೆ, ತುಂಬಾನೇ ರುಚಿಯಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಒಗ್ಗರಣೆ ಮಾಡಿ. ಇದೆಲ್ಲ ಆದಮೇಲೆ ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ನಾನು ಈರುಳ್ಳಿ, ಸಾಂಬಾರ್ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿ ಕೂಡ ಹಾಕೊಂಡಿದ್ದೀನಿ ಒಗ್ಗರಣೆಗೆ. ನಾನು ಕರ್ಬೇವಿನ ಸೊಪ್ಪು ಇವತ್ತಿರಲಿಲ್ಲ, ಆ ಕಾರಣದಿಂದ ಹಾಕೊಂಡಿಲ್ಲ. ಕರ್ಬೇವಿದ್ರೆ ಕರ್ಬೇವು ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಫ್ಲೇವರ್ ಅಂತ ಹೇಳ್ಬೋದು. ನಂತರ ಹುಣಸೆ ಹಣ್ಣನ್ನ ನೆನೆ ಹಾಕಿ ಇಟ್ಕೊಂಡಿದ್ನಲ್ಲ, ಆ ಹುಣಸೆ ಹಣ್ಣಿಗೆ ಅಚ್ಕಾರದ ಪುಡಿ ಹಾಗೆ ಸಾಂಬಾರ್ ಪೌಡರನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನ ಹುಣಸೆ ಹಣ್ಣಿನ ರಸದ ಜೊತೆಗೆ. ಈರುಳ್ಳಿ ಚೆನ್ನಾಗಿ ಬಾಡಬೇಕು. ಗೋಲ್ಡನ್ ಬ್ರೌನ್ ಬರ್ತಿದ್ದಂಗೆ ಒಂದು ಟೊಮೆಟೊ ಇತ್ತಲ್ಲ, ಅದನ್ನು ಕೂಡ ಕಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಈರುಳ್ಳಿ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾನು ಇದಕ್ಕೆ ಹುಣಸೆ ಹಣ್ಣಿನ ರಸದ ಜೊತೆ ಅಚ್ಕಾರದ ಪುಡಿ, ಸಾಂಬಾರ್ ಪುಡಿ ಸೇರಿಸ್ಕೊಂಡಿದ್ನಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಂಡು ಒಂದೆರಡು ಕುದಿ ಕುದಿಯೋದಕ್ಕೆ ಬಿಡೋಣ. ಚೆನ್ನಾಗಿ ಈ ಥರ ಕುದಿ ಬರಬೇಕು. ನಂತರ ನಾವು ಬೇಳೆ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿರೋದನ್ನ ಇದಕ್ಕೆ ಹಾಕೊಳ್ಳೋಣ. ಸ್ವಲ್ಪ ನೀರು ಕೂಡ ಜಾಸ್ತಿನೇ ಹಾಕೋಬಹುದು, ತುಂಬಾನೇ ಚೆನ್ನಾಗಾಗುತ್ತೆ, ತಿಳಿಯಾಗೂ ಇರುತ್ತೆ. ನಿಮಗೆ ಉಪ್ಪೇನಾದರೂ ಕಡಿಮೆ ಅನ್ಸಿದ್ರೆ ಉಪ್ಪನ್ನ ಸೇರಿಸ್ಕೋಬಹುದು.
ಗಮ್ ಅಂತ ಅಂತ ಇದೆ ಒಗ್ಗರಣೆ ಹಾಕ್ತಿದ್ದಂಗೆ. ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ, ಕಡಿಮೆ ಅನ್ನಿಸ್ತು. ಹಾಗೆ ಕಾಯಿ ತುರಿಯನ್ನ ಉದುರಿಸ್ಕೊಳ್ಳೋಣ. ನಂತರ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಬಿಟ್ಟು ಚೆನ್ನಾಗಿ ಸಾಂಬಾರನ್ನ ಕುದಿಯೋದಕ್ಕೆ ಬಿಡಬೇಕು. ಬೇಳೆ ಸಾಂಬಾರ್ ಮಾಡ್ತಿದ್ರೆ ಮನೆ ಇಡೀ ಗಮ್ ಅಂತ ಅಂತ ಇರುತ್ತೆ. ಈರುಳ್ಳಿ ಸಾಂಬಾರ್ ಈರುಳ್ಳಿನ ಬೇರೆ ಸೇರಿಸ್ಕೊಂಡಿದ್ವಲ್ಲ, ಹಾಗಾಗಿ ನೋಡಿ ಚೆನ್ನಾಗಿ ಸಾಂಬಾರ್ ಕುದೀತಾ ಇದೆ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಸಾಂಬಾರ್ ಮೇಲೆ ಇರೋ ನೊರೆ ಅಂಶ ಏನಿದೆಯೋ ಅದೆಲ್ಲ ಕಂಪ್ಲೀಟ್ ಆಗಿ ಕಡಿಮೆ ಆಗ್ಬೇಕು. ಅಷ್ಟು ತನಕ ಕುದಿಸ್ಕೊಂಡ್ರೆ ಸಾಂಬಾರ್ ಚೆನ್ನಾಗಿ ರೆಡಿ ಆಯ್ತು ಅಂತ. ನೋಡಿ, ಮೇಲಿರೋದೆಲ್ಲ ಕಡಿಮೆ ಆಗ್ಬೇಕು, ಚೆನ್ನಾಗಿ ಕುದಿಬೇಕು. ಬೇಳೆ ಸಾಂಬಾರು ರೆಡಿಯಾಗಿದೆ. ಇಡ್ಲಿ ಜೊತೆ ಸರ್ವ್ ಮಾಡ್ಬೋದು ಅಥವಾ ಅನ್ನದ ಜೊತೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.